ಚಾಲಕ ರಹಿತ ಮೆಟ್ರೋ ರೈಲು ಪರೀಕ್ಷಾರ್ಥ ಸಂಚಾರ ಫೇಲ್ ಆಗಿತ್ತ? ಹಾಗಾದ್ರೆ ಪರೀಕ್ಷಾರ್ಥ ಸಂಚಾರ ವೇಳೆ ಹಳಿ ತಪ್ಪಿರುವಂತಹ ಬಗ್ಗೆ ಶಂಕೆ ವ್ಯಕ್ತವಾಗ್ತಾ ಇದೆ. ಹಳದಿ ಲೈನ್ನ ಹೆಬ್ಬಗೋಡಿ ಡಿಪೋದಲ್ಲಿ ನಡೆದಿರುವಂತಹ ಘಟನೆ ಇದು. ತನಿಖೆಗಾಗಿ ಆರು ಜನರ ಸತ್ಯಶೋಧನಾ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಇದು ಜನವರಿ ಹದಿನೈದರ ಬೆಳಗ್ಗೆ ಐದು ಮೂವತ್ತಕ್ಕೆ ನಡೆದಿರುವಂತಹ ಘಟನೆ ಈಗ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಹಾಗಾದ್ರೆ ಏನಿದು ಘಟನೆ? ಡಿಪೋದಿಂದ ಬೊಮ್ಮಸಂದ್ರ ಸ್ಟೇಷನ್ಗೆ ಹೋಗುವಂತಹ ವೇಳೆ ನಡೆದಿರುವಂತಹ ಘಟನೆ ಇದು. R V Road to Bommasandra yellow line ನಲ್ಲಿ ನಡೆದಿರುವಂತಹ ಘಟನೆ. ಎಂಟು ರೈಲ್ಗಳಿದ್ದು ಅದರಲ್ಲಿ ಏಳು ರೈಲು ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಎಂಟನೇ ರೈಲಿನ ಪರೀಕ್ಷಾರ್ಥ ಸಂಚಾರ ಕಾರ್ಯ ನಡೀತಾ ಇತ್ತು. ಆ ವೇಳೆ ಚಾಲಕ ರಹಿತ ರೈಲು ಹಳಿ ತಪ್ಪಿರುವಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. Yellow line R V Road to Bommasandra ಅಂದ್ರೆ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಇದೆ. ಯೆಲ್ಲೋ ಲೈನ್ ಮೆಟ್ರೋ ಮಾರ್ಗಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಹತ್ತರಂದು ಚಾಲನೆ ನೀಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆಯನ್ನ ನೀಡಿದ್ರು. ಈಗ ಹಳಿ ತಪ್ಪಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ತನಿಖೆಗಾಗಿ ಆರು ಜನರ ಸತ್ಯಶೋಧನಾ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಇದು ಜನವರಿ ಹದಿನೈದರ ಬೆಳಗ್ಗೆ ಐದು ಮೂವತ್ತಕ್ಕೆ ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಪರೀಕ್ಷಾರ್ಥ ಸಂಚಾರ ವೇಳೆ ಹಳಿ ತಪ್ಪಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಬೊಮ್ಮಸಂದ್ರ ಅದು ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಇದೆ. ಯೆಲ್ಲೋ ಲೈನ್ ಮೆಟ್ರೋ ಮಾರ್ಗಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಹತ್ತರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆ ಕೂಡ ಕೊಟ್ಟಿದ್ರು. ಈಗ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗೇನೆ ಎಲ್ಲಾ ತನಿಖೆಗಳನ್ನು ಕೂಡ ಆರಂಭವಾಗಿರುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು. ಸುರೇಶ್, ನೋಡಿ, ಈಗ ಚಾಲಕ ರಹಿತ ಮೆಟ್ರೋ ರೈಲು ಪರೀಕ್ಷಾರ್ಥ ವೇಳೆ ಸಂಚಾರ ಫೇಲ್ ಆಗಿತ್ತಾ? ಈಗ ತಡವಾಗಿ ಬೆಳಕಿಗೆ ಬರ್ತಾ ಇರುವಂತಹ ಘಟನೆ ಇದು, ಏನಾಗಿತ್ತು ಅಂತ?
ನಿರೀಕ್ಷಾ, ಜನವರಿ ಹದಿನೈದನೇ ತಾರೀಕು ಬೆಳಗ್ಗೆ ಐದು ಮೂವತ್ತರ ಸುಮಾರಿಗೆ ಈ ಘಟನೆ ನಡೆದಿರ್ತಕ್ಕಂಥದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಮೆಟ್ರೋ ಏನು ಯೆಲ್ಲೋ ಲೈನ್ ಇತ್ತು, ಆರ್ ವಿ ಕಾಲೇಜಿಂದ ಬೊಮ್ಮಸಂದ್ರವರೆಗೂ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಐದು ಕಿಲೋಮೀಟರ್ ದೂರದ ಈ ಮೆಟ್ರೋ ಲೈನ್ ನಲ್ಲಿ ಈಗ ಎಂಟು ರೈಲುಗಳು ಸಂಚಾರಕ್ಕೆ ವ್ಯವಸ್ಥೆ ಆಗಿದ್ದು, ಏಳು ರೈಲುಗಳು ಮಾತ್ರ ಸಂಚರಿಸ್ತಾ ಇದ್ದಾವೆ. ಎಂಟನೇ ರೈಲಿನ ಪರೀಕ್ಷಾರ್ಥ ವೇಳೆ ಈ ಹಳಿ ತಪ್ಪಿ ದುರಂತ ಸಂಭವಿಸಿರ್ತಕ್ಕಂಥದ್ದು. ಎಲಿವೇಟೆಡ್ ಕಾರಿಡಾರ್ ಮೇಲೆ ಏನಾದ್ರೂ ಈ ದುರಂತ ಸಂಭವಿಸಿದ್ರೆ ದೊಡ್ಡ ಮಟ್ಟದಲ್ಲಿ ಅನಾಹುತ ಆಗ್ತಾ ಇತ್ತು, ಪ್ರಯಾಣಿಕರು ಏನಾದ್ರೂ ಇದ್ದಿದ್ರೆ ಮತ್ತಷ್ಟು ದುರಂತ ಆಗ್ತಾ ಇತ್ತು ಅಂತೇಳಿ ಈಗ ಎಲ್ಲರೂ ಆತಂಕಕ್ಕೊಳಗಾಗಿರುವಂತದ್ದು. ಯಾವಾಗ ಹಳಿ ತಪ್ಪಿರ್ತಕ್ಕಂಥ ವಿಷಯ ಬೆಳಕಿಗೆ ಬಂತೋ ಕೂಡಲೇ ಎಚ್ಚೆತ್ತುಕೊಂಡಂತಹ ಹಿರಿಯ ಅಧಿಕಾರಿಗಳು ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡಿ ಸುಮಾರು ಏನೆಲ್ಲ ಆಗಿದೆ, ಹೇಗೆಲ್ಲ ಆಯ್ತು, ಯಾಕಾಯ್ತು, ಏನು ಎತ್ತ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಲಿಕ್ಕೆ ತಂಡ ರಚನೆ ಆಗಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ದುರಂತ ಸಂಭವಿಸಿಲ್ಲ. ಪ್ರಯಾಣಿಕರ ಸಂಚಾರದ ವೇಳೆ ಈ ತರ ಆಗಿದ್ರೆ ದೊಡ್ಡ ದುರಂತ ಆಗ್ತಾ ಇತ್ತು. ಅದೃಷ್ಟವಶಾತ್ ಇದು ಸಂಭವಿಸಿಲ್ಲ ಅಂತೇಳಿ ಅಧಿಕಾರಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ಅಂದ್ರೆ ಡ್ರೈವರ್ಲೆಸ್ ರೈಲನ್ನ ಪರೀಕ್ಷಾರ್ಥ ವೇಳೆ ಈ ದುರಂತ ಸಂಭವಿಸಿರ್ತಕ್ಕಂಥದ್ದು. ಈಗ ಸತ್ಯಶೋಧನಾ ಸಮಿತಿ ವಿಚಾರಣೆಯನ್ನ ಮುಂದುವರಿಸಿದೆ. ನಿರೀಕ್ಷಾ.
ಓಕೆ, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ.